ಮಾಧವಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಅಲ್ಲ, ನಿಮ್ದು ವಿಡಿಯೋ ನೋಡಿದೆ, ಗ್ರೂಪ್ ಅಲ್ಲಿ ಬಂದಿತ್ತು. ನಿಮ್ಮ ರೈತರಿಗೆ ಏನ್ ಈ ತರ ತೊಂದರೆ ಕೊಡ್ತಾರಲ್ಲ ಕಬ್ಬು ಕಟಾವ್ಗೆ,
ಹಾ ಹೇಳಿ ಸರ್, ಹೇಳಿ. ನೋಡಿ ಸರ್ ನೀವೇ.
ಇವ್ರಿಗೇನ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಫ್ಯಾಕ್ಟ್ರಿ ಅವ್ರಿಗೆ ಏನೇನ? ಅಲ್ಲ, ರೈತರು ಮೊದ್ಲೇ ಎಲ್ಲಾ ರೀತಿಯಾದಂತ ಮೂಲಭೂತ ಸೌಕರ್ಯದಿಂದ ಕುಂಠಿತವಾಗಿದ್ದಾರೆ.
ಹೌದೌದು
ಇವರು ದುಡ್ಡು ಕೊಟ್ಟವ್ರಿಗೆ ನಾನು ಕೇಳ್ಪಟ್ಟಿದ್ದೀನಿ, ನಾನು ಸುಮಾರು ಸುದ್ದಿ ಮಾಡಿದ್ದೀನಿ ಮಾಧವಣ್ಣ, ದುಡ್ಡು ಕೊಟ್ಟವ್ರಿಗೆ ಬೇಗ ಕಟಾವ್ ಮಾಡ್ತಾರಂತೆ ರೈತರು ಆಪಾದನೆ ಹೇಳಿರೋದು.
ಹೌದೌದು
ನಾನು ಅವ್ರಿಗೆ ವಾರ್ನಿಂಗ್ ಎಲ್ಲ ಮಾಡಿದ್ದೀನಿ ಮ್ಯಾನೇಜರ್ಗಳಿಗೆ.
ಹೌದೌದು.
ಈ ದುಡ್ಡು ಕೊಡ್ತಿದ್ದವ್ರಿಗೆ ಲೇಟಾಗಿ ಕಟಾವ್ ಮಾಡೋದು, ಇವ್ರಿಗೆ ನಾಳೆ ದಿನ ಬ್ಯಾಂಕ್ ಎಲ್ಲ ದುಡ್ಡು ಹೆಂಗ್ ಕಟ್ತಾರೆ ಇವ್ರು ರೈತರು?
ಚಲಾವಣೆ ಹೆಂಗ್ ನಡೆಯುತ್ತೆ ಅಲ್ಲ, ನಮ್ಗೆ ಏನ್ ಉತ್ತರ ಕೊಡ್ತಾ ಇದಾರೆ ಅಂದ್ರೆ, ಆಳಿಲ್ಲ ನಾವೇನ್ ಮಾಡಮ್ಮ ಅಂದ್ರು.
ಹಾ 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 ಫ್ಯಾಕ್ಟ್ರಿ ಮುಚ್ಕೊಂಬಿಡಿ ಅಂತೇಳಿ, ಇಲ್ಲಾಂದ್ರೆ ಏಜೆನ್ಸಿ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತೇಳಿ.
ಅದನ್ನೇ ಸುದ್ದಿ ಬಂದಿದೆಯಲ್ಲ, ಅದೇ ಮುಚ್ಚಾಕಿ ಕೊಬ್ಬ ತಾಕತ್ತಾಗಿರೋನ್ ಆಳ್ ಕಟ್ಟೋನ್ ನಡೀತಾನೆ, ನಾವೇನ್ ಮಾಡೋ, ನಮ್ ಕೈಲಿ ಆಗಲ್ಲ ಅಂದ್ಮೇಲೆ ಫ್ಯಾಕ್ಟ್ರಿ ಮುಚ್ಚಾಕಿ.
ಹಾ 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 ಹೌದು. ಇವರು ಗಾಡಿ ತಗೊಂಡು ಊರೆಲ್ಲ ಸುತ್ತಾರಲ್ಲ, ಕಮಿಷನ್ ತಗೊಳ್ಳೋರು, ಮ್ಯಾನ್ ಪವರ್ ತಗೊಂಬೇಕು ಇವ್ರು.
ಹೌದು ಹೌದು.
ಜೊತೆಗೆ ಇವರು ಬೇಗ ದುಡ್ಡು ಕೊಟ್ಟವ್ರಿಗೆ, ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ರೆ ಮಾಧ್ಯಮದವ್ರಿಗೆ, ಬೇಗ ದುಡ್ಡು ಕೊಟ್ಟವ್ರಿಗೆ 5,000 3,000 ಇಸ್ಕೊಂಡು
ಚೆನ್ನಾಗಿ ನಡೀತಾರೆ ಸರ್. ಈಗ ನಾವ್ ಕಂಡೀಷನ್ ಆಗಿದ್ದೀವಿ, ನಾವ್ ಸೀನಿಯಾರಿಟಿ ತೋರಿಸ್ತಾರೆ.
ಹಾ
ಕಂಡೀಷನ್ ಇಲ್ದೆ ಹೋದವ್ರ ಹತ್ರ ಒಳಗೆ ಇಸ್ಕೊಂಡ್ ಬಿಟ್ಬಿಡೋದು, ಏನಾದ್ರು ಸಬೂಬ್ ಹೇಳ್ಬಿಟ್ಟು
ಹಾ ಹಾ ಹಾ
ಈ ತರ ಎಲ್ಲ ಮಾಡೋದು. ಅದ್ ಕೇಳಿದ್ರೆ ನಮ್ ರೈತರನ್ನ ಎತ್ ಕಟ್ಬಿಡೋದು, ನಿನ್ನ ಬಿಟ್ಟೋದ್ರು ಅವ್ರ ಜಾಗಕ್ ಬಂದ್ರು ಅನ್ನೋದು, ಹಿಂಗೆಲ್ಲ ಮಾಡ್ತಾರೆ.
ಇವ್ರೊಬ್ರೆಲ್ಲ ಎಲ್ಲಾರು ರೈತರ ಮೇಲೆ ಬರೋದು ಕೊನೆಗೆ ಅಲ್ವಾ?
ಹೌದೌದು.
ಒಳ್ಳೆ ಕೆಲಸ ಮಾಡಿದಿರ ಬಿಡಿ ನೀವು. ಯಾವಾಗ ಅದು ಮುತ್ತಿಗೆ ಹಾಕಿದ್ದು?
ನಿನ್ನೆ ಸರ್.
ಹೌದು, ಏನಂದ್ರು, ಯಾರಿದ್ರು ಮ್ಯಾನೇಜರು?
ಮ್ಯಾನೇಜರು ಇವರು ಫೀಲ್ಡ್ ಆಫೀಸರು CO ಅವ್ರು ಇದ್ರು.
ಹಾ, ಅವ್ರ ನಂಬರ್ ಕಳಿಸಿ ಆಮೇಲೆ. ಹಾ ಹಾ ಹೇಳಿ.
ಸರಿ ಸರ್. ಅವ್ರದ್ದು ಅವ್ರಿಗಿಂತ ಫ್ಯಾಕ್ಟ್ರಿ ಇನ್ಚಾರ್ಜ್ ಇದಾರೆ ಗಣೇಶ್ ಅಂತ,
ಹಾ ಹಾ ಅವ್ರ ನಂಬರ್ ಕಳಿಸಿ, ಒಂದ್ ದೊಡ್ಡ ಸುದ್ದಿ ಮಾಡೋಣ ಅದನ್ನ.
ಅವ್ರ ನಂಬರ್ನ ಕೊಡ್ತೀವಿ ಬಿಡಿ.
ಏನ್ ಆಟ ಆಡ್ತಾರೆ ಇವ್ರು ರೈತರು? ರೈತರುಗಳು ಕಷ್ಟಪಟ್ಟು ಬೆಳೆದು ಮಳೆ ಇಲ್ಲ ನೀರಿಲ್ಲ, ಇವ್ರಿಗೇನ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ?
ಹೌದು ಹೌದು ಹೌದು
ಈಗ ಶುಗರ್ ಫ್ಯಾಕ್ಟ್ರಿ ಪಾಂಡವಪುರದಲ್ಲಿ, ಮಂಡ್ಯದಲ್ಲಿ ನಿಂತ ಹೋಯ್ತು ಅಲ್ವಾ?
ಹೌದು ಹೌದು.
ಇವರು ಮಾಡೋ ಕೆಲ್ಸಗಳಿಗೆ ಜನಪ್ರತಿನಿಧಿಗಳು ಏನ್ ಮುಗಿಬೇಕ್ರಿ ಇವ್ರಿಗೆಲ್ಲ ಜನಪ್ರತಿನಿಧಿಗಳು ಮಾಧವಣ್ಣವ್ರೆ.
ಮುಗಿತಾ ಇದಾರೆ. ಅಲ್ಲಿ ಗಂಟ ತೋರ್ಸು, ಅಲ್ಲಿ ಗಂಟೆ ಅವ್ರು ಒಚ್ಚ ಬಿಟ್ಕೊಡ್ತಾ ಇಲ್ಲ.
ಇಲ್ಲ, ನಾವು ಪ್ರಚಾರ ಮಾಡ್ತೀವಲ್ಲ ಬಿಡಿ ಎಲ್ಲಾ ಕಡೆನು.
ಪ್ರಚಾರ ಮಾಡಿ
ಹಾ, ನಿನ್ನೆ ಎಷ್ಟ್ ಜನ ರೈತರು ಹೋಗಿದ್ರಿ?
ನಾವ್ ಒಂದ್ 100 ಸೀಟ್ ಹೋಗಿದ್ವು ಸರ್.
ಹೌದಾ?
ಹಾ,
ಯಾರ ಮಾಧ್ಯಮದವ್ರು ಬಂದಿದ್ರಾ?
ಮಾಧ್ಯಮದವ್ರು ಸುಮಾರು ಬಂದಿದ್ರು.
ಓಕೆ ಓಕೆ, ಒಳ್ಳೇದಾಗ್ಲಿ ಹಂಗಾರೆ, ಪ್ರಚಾರ ಆಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ.
ಹ್ಮ್ ಹೌದೌದು.
ಮತ್ತೆ ಇನ್ನೇನ್ ಬೇಡಿಕೆಗಳಿತ್ತು ನಿಮ್ದು ಅಲ್ಲಿ?
ನಮ್ದು ಅದೇ ಟೈಮ್ ಸರಿ ಕಬ್ ಕಟಾವ್ ಮಾಡ್ಬೇಕು ಅಷ್ಟೇ, ಇನ್ನೇನ್ ಕೊಡ್ತಾರೆ?
ಹಾ ಹಾ
ದುಡ್ಡು ಕೊಡ್ಬೇಕು, ಕಟಾವ್ ಮಾಡ್ಬೇಕು ಅಷ್ಟೇ.
ಹಾ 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 ಅದಕ್ಕೇನಂದ್ರು?
ಇನ್ನೇನ್ ಬೇಡಿಕೆ ಏನಿಲ್ಲ ಅವ್ರ ಹತ್ರ.
ಹಾ, ಅದಕ್ಕೇನಂದ್ರು?
ಅದಕ್ಕೆ ಆಳ್ ಪ್ರಾಬ್ಲಮ್ ಇದೆ, ನಾವೇನು ಮಾಡಕ್ಕಾಗಲ್ಲ, ಆಳ್ ಬಂದಾಗ ತರಿಸ್ತೀವಿ ಅಂದ್ರು.
ಹಾ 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 ಮಿಷಿನ್ ಇಟ್ಕೊಳ್ರಿ ಅಂತ ಹೇಳಿ.
ಅದಕ್ಕೆ ಕಬ್ಬು ಹಾಕ್ಬೋದು.
ಈಗ ಒಂದ್ ನಿಮಿಷ ಮಾದೇವಣ್ಣ, ಗದ್ದೆ ಏನು ಭತ್ತಕ್ಕೆ ಮಿಷಿನ್ ಇಲ್ವಾ?
ಹಾ
ಅದೇ ತರ ಅದು ಕಬ್ಬಿಗೂ ಮಿಷಿನ್ ಇದೆ, ಮಿಷಿನ್ ಇಟ್ಕೊಳ್ಳಿ ಅಂತ ಹೇಳಿ.
ಹಾ ಇಲ್ಲ ಸರ್, ಮಿಷಿನ್ ಬಿಟ್ಟಿದ್ದಾರೆ, ಮಿಷಿನ್ ಆಗಲ್ಲ.
ಹಾ
ಇಲ್ಲೇನಾಗಿದೆ ಅಂದ್ರೆ ಅವೆಲ್ಲ ಹುಬ್ಬಳ್ಳಿ ಧಾರವಾಡ ಸೈಡ್ ಮಾಡ್ತಾರಲ್ಲ, ಆತರ ಡ್ರೈ ಏರಿಯಾ ಆಗ್ಬೇಕು.
ಹ್ಮ್ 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 ಹೌದು, ಇಲ್ಲ ಊದ್ಕೊಂಡ್ಬಿಡುತ್ತೆ.
ಇಲ್ಲಿ ಒಂದ್ ಕಡೆ ನೀರ್ ಇರುತ್ತೆ, ಒಂದ್ ಕಡೆ ಡ್ರೈ ಇರುತ್ತೆ, ಅದೇ ಪ್ರಾಬ್ಲಮ್.
ಹ್ಮ್ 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 ಆಗ್ಲಿಯಪ್ಪ, ಈಗ ಈ ತರ ಆದ್ರೆ ಮ್ಯಾನ್ ಪವರ್ ಇಲ್ದೇನೆ ಇವ್ರೆಲ್ಲ ಯಾಕೆ ತಗೋತಾರೆ? ಮತ್ತೆ ಬೇರೆ ಭತ್ತ ಹಾಕತಾರಪ್ಪ ಜನ ಅಲ್ವಾ?
ಹೌದೌದು
ಕಬ್ಬು ಇವ್ರ ತಾನೇ ಹಾಕ್ಸಿದ್ದು.
ಹೌದೌದು
ಮತ್ತೆ ಏನು ಇವ್ರು ಹಂಗಾರೆ ಏನ್ ಅರ್ಥ ಇಲ್ಲ, ಬರೀ ಮ್ಯಾನ್ ಪವರ್ ಇಲ್ಲ ಸುಮ್ನೆ ಕೂತ್ಕೊಂಡ್ಬಿಟ್ರೆ ಆಗತ್ತಾ?
ಹೌದು. ಅಡ್ವಾನ್ಸ್ ಕೊಟ್ಕೊಂಡು 2 ತಿಂಗ್ಳಿಗೆ ಅಡ್ವಾನ್ಸ್ ಕೊಟ್ಟಿದ್ರಂತೆ, ಹೊಂಟೋದ್ರಂತೆ ಅವರು.
ಹಾ ಹಾ ಹಾ
ಅವ್ರ್ ಬಿಟ್ಟು ಇನ್ಯಾರನ್ನಾರು ಹಿಡಿಬೇಕು, ಇನ್ನು ಜಾಸ್ತಿ ಅಡ್ವಾನ್ಸ್ ಕೊಟ್ಕೊಂಡು.
ಅಲ್ಲ, ಇವ್ರು ಲೇಬರ್ ಕನ್ನಡ ಕೊಟ್ರೆ ಯಾಕೆ ಕೆಲಸ ಮಾಡಲ್ಲ ಅಲ್ವೇ?
ಹೌದು ಹೌದು,
ಮೂಲಭೂತ ಸೌಕರ್ಯಗಳು ಕೊಟ್ರೆ ಅವ್ರಿಗೆ ಯಾಕೆ ಮಾಡಲ್ಲ ಇವ್ರು?
ತಾನೇ ತಾನೇ.
ಹಂಗಾಗಿ ಅಲ್ಲ, ಕೊನೆಗ್ ಬರೋ ರೈತನ ಬುಡಕ್ಕೆ ಬರುತ್ತಲ್ಲ ಮಾದೇವಣ್ಣ.
ಹೌದೌದು
ಈಗ ಸಿಎಂ ಕ್ಷೇತ್ರ ಅದು, ಇವ್ರು ನಾಚಿಕೆ ಆಗ್ಬೇಕು ಇವ್ರಿಗೆ, ಯಾರೋ ಫ್ಯಾಕ್ಟ್ರಿ ಅವ್ರಿಗೆ.
ಹೌದು ಹೌದು ಹೌದು.
ಕೊನೆಗ್ ಬರೋದು ಜನಪ್ರತಿನಿಧಿಗಳಿಗೆ ತೊಂದರೆ ಬರೋದು, ಮತ್ತೆ ಒಂದು ಕೆಳಂಕ ಬರೋದು.
ಬರ್ಲಿ ಬರ್ಲಿ, ಅವ್ರಿಗೂ ಬರ್ಬೇಕು. ಈಗ ಜನ ನಮ್ ಕ್ಷೇತ್ರದಲ್ಲಿ ಕಷ್ಟ ಆಯ್ತಾ ಇದೆ ಅಂದ್ರೆ ಅವ್ರಿಗೂ ಬರ್ಬೇಕು.
ಅಲ್ಲ, ಏನಂದ್ರೆ ಈಗ ಪಾಪ ಅವ್ರೇನ್ ಮಾಡ್ತಾರೆ, ಇವ್ರು ಮಾಡೋ ಕೆಲ್ಸಗಳಿಗೆ ಜನಪ್ರತಿನಿಧಿಗಳು ಏನು ಮಾಡೋ ಕೆಲವೊಂದು ವಿಷಯಗಳಲ್ಲಿ.
ಹೌದು ಹೌದು.
ಆಯ್ತಾ, ಈಗ ಯತೀಂದ್ರ ಅವ್ರಿಗೆ ಈ ವಿಚಾರ ಗೊತ್ತಾಗಿದೆ ಈಗ.
ಹಾ
ಆಯ್ತಾ, ಅವರು ಸ್ಟ್ಯಾಂಡ್ ಆಗಿ ಉಗಿಬೇಕು ಅವ್ರಿಗೆ. ಅದ್ ಯಾವ ಭಾಗ ರೈತರಾಗ್ಲಿ, ಆದ್ರೆ ಸಿಎಂ ಕ್ಷೇತ್ರದಲ್ಲಿ ಈ ತರ ಆಗತ್ತೆ ಅಂದ್ರೆ ಅವಮಾನ ಅಲ್ವಾ?
ಹೌದೌದು. ರೈತರು ಅಂದ್ಮೇಲೆ ರೈತರೇ, ಆ ಭಾಗ ಈ ಭಾಗ ಅಂತ ಬರಲ್ಲ.
ಹೌದು, ರೈತರೇ.
ರೈತರು ಅಂದ್ಮೇಲೆ ರೈತರೇ.
ಹಾಗಾಗಿ ಇಲ್ಲೂ ಅಷ್ಟೇ, ನಮ್ಮ ತಾಲೂಕಲ್ಲಿ ನರಸೀಪುರ ಬನ್ನೂರು ಹೋಬಳಿಲಲ್ಲೂ ಕೂಡ ಸುಮಾರು ಜನಕ್ಕೆ ವಾರ್ನಿಂಗ್ ಮಾಡಿದೀವಿ.
ಹಾ ಹಾ
ಅಲ್ಲ ರೇ, ನೀವು ಹೋಗ್ಬಿಟ್ಟು ಅವ್ರು ಇವ್ರಿಗೆ ರೈತರಿಗೆ ತಂದು ಹಾಕ್ಬಿಟ್ಟು ನೀವು ಇದ್ದಕ್ಕಿದಂಗೆ ಅವ್ರದ್ದು ಕಡಿಸ್ಕೊಡೋದು, ದುಡ್ಡು ಇಸ್ಕೊಳ್ಳೋದು, ಅವ್ರದ್ದು ಅವ್ರಿಗೆ ಪ್ರೈವೇಟ್ ಆಗಿ ಮಾಡ್ಕೊಡೋದೆಲ್ಲ ಮಾಡ್ತಾ ಇದೀರ ಅಂತ ಉಗ್ದಿದೀವಿ.
ಹ್ಮ್ ಹೌದೌದು.
ದಯವಿಟ್ಟು ಮಾಧವಣ್ಣ ಅದಕ್ಕೆ ನಂಬರ್ ಕಳಿಸ್ಕೊಡಿ, ಯಾರು ಇನ್ಚಾರ್ಜ್ ಫ್ಯಾಕ್ಟ್ರಿ ಇರೋದು ಅವ್ರದೆಲ್ಲ ಕಳಿಸ್ಕೊಡಿ, ನಾ ಮಾತಾಡ್ತೀನಿ.
ಗಣೇಶ್ ಅಂತ
ಇಲ್ಲ ಅಂದ್ರೆ ಸಂಬಂಧಪಟ್ಟಂತ ಮಂತ್ರಿಗೆ ಒಂದೊಂದು ಮೇಲ್ ಹಾಕ್ತೀನಿ ಇದೊಂದು ವಿಡಿಯೋನ.
ಕಳ್ಸ್ಕೊಡ್ತೀನಿ. ಹೌದು ಹೌದು ಹೌದು.
ಆಯ್ತಾ, ಬರೀ ನಾವು ಸುದ್ದಿ ಮಾಡ್ಬಿಡಲ್ಲ, ಸಂಬಂಧಪಟ್ಟಂತ ವೆಬ್ಸೈಟ್ಗಳಿಗೆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮೇಲ್ ಹಾಕಿ ಇದನ್ನ ಅವ್ರಿಗೆ ತಲುಪಿಸೋ ಕೆಲಸ ಮಾಡ್ತೀವಿ ನಾವು.
ಹ್ಮ್ ಸರಿ ಸರ್, ಸರಿ.
ಆಯ್ತು ಮಾಧವಣ್ಣ, ಇದನ್ನ ಸುದ್ದಿ ಮಾಡ್ತೀನಿ. ನಮಸ್ಕಾರ.
ನಂಬರ್ ಕಳ್ಸ್ಕೊಡ್ತೀನಿ. ಆಯ್ತು ಸರ್,
ಏನ ಇದ್ರೆ ಸುದ್ದಿ ಕಳಿಸಿ ನನಗೆ.
ಆಯ್ತು sir, ಆಯ್ತು ಸರ್.
Thank you, thank you.